ತೊಕ್ಕೋಟು ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಕಚೇರಿ ಕೈತಲ್ ಅಟಣೆ ಮಲ್ತಿನ 78ನೇ ಸ್ವಾತಂತ್ರ್ಯೋತ್ಸವ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್ ಧ್ವಜಾರೋಹಣ ನಡಪಾದ ಸ್ವಾತಂತ್ರ್ಯೋತ್ಸವದ ಶುಭಾಶಯ ತೆರಿಪಾಯರು.
ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಮುತಾಲಿಕೆಡು ತೊಕ್ಕೋಡು ಗ್ರ್ಯಾಂಡ್ ಸಿಟಿ ಕೈತಲ್ಡು ಅಟಣೆ ಮಲ್ತಿನ ದೇಶದ 78ನೇ ಸ್ವಾತಂತ್ರ್ಯೋತ್ಸವಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್ ಧ್ವಜಾರೋಹಣ ನಡಪಾದ ಸ್ವಾತಂತ್ರ್ಯೋತ್ಸವದ ಶುಭಾಶಯ ತೆರಿಪಾಯರು.
ध्वजगीत एक साथ शुरू कर।
विश्व तिरंगा प्यारा, झंडा ऊंचा रहे हमारा, सदा शक्ति बरसाने वाला, प्रेम सुधा बरसाने वाला, वीरों को बरसाने वाला, मातृभूमि का तन मन सारा, झंडा ऊंचा रहे हमारा। विश्व विजयी सब हो गए खूब हमारा, झंडा ऊंचा रहे हमारा, विजयी विश्व तिरंगा प्यारा। अधिनायक जय हे भारत भाग्य विधाता, पंजाब सिंध गुजरात मराठा द्राविड उत्कल बंगा, विंध्य हिमाचल यमुना गंगा, उच्चल जलधि तरंगा, तव शुभ नामे जागे, तव शुभ आशीष मागे, गावे तव जय गाथा। जनगण मंगलदायक जय हे भारत भाग्य विधाता, जय हे जय हे जय हे जय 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 हे।
ಆಜಾದ್ ಹಿಂದ್
ಜಿಂದಾಬಾದ್।
ಬ್ಲಾಕ್ ಕಾಂಗ್ರೆಸ್ ಆಶ್ರಯದಲ್ಲಿ ಇವತ್ತು ನಾವು 78ನೇ ಸ್ವಾತಂತ್ರ್ಯೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ನಾವೆಲ್ಲರೂ ಕೂಡ ಸೇರಿಕೊಂಡು ಇವತ್ತು ಆಚರಿಸ್ತಾ ಇದ್ದೇವೆ. ನಮ್ಮ ಹಿರಿಯರು, ಪೂರ್ವಜರು ಈ ಸ್ವಾತಂತ್ರ್ಯೋತ್ಸವಕ್ಕೆ ಬೇಕಾಗಿ ತ್ಯಾಗ ಬಲಿದಾನ ಮಾಡಿ, ಅನೇಕ ತ್ಯಾಗ ಬಲಿದಾನ ಮಾಡಿ ಈ ಸ್ವಾತಂತ್ರ್ಯೋತ್ಸವವನ್ನು ತಂದುಕೊಟ್ಟಿದ್ದಾರೆ. ಇವತ್ತು ನಾವು ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಕೂಡ ಇಡೀ ಭಾರತ ದೇಶದಲ್ಲಿ ಮೂಲೆ ಮೂಲೆಗಳಲ್ಲಿ ಕೂಡ ನಾವು ಈ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತೇವೆ. ಅದರ ಪ್ರಕಾರ ನಾವು ಕೂಡ ಇವತ್ತು ಇದರಲ್ಲಿ ನಾವೆಲ್ಲರೂ ಸೇರಿಕೊಂಡು ಇದನ್ನು ಆಚರಿಸ್ತಾ ಇದ್ದೇವೆ ಅಂತ ಹೇಳಿಕೊಂಡು 12 ಮಾತನ್ನು ಕೊಡಬಹುದು.
ಉಳ್ಳಾಲ ಬ್ಲಾಕಿನಿಂದ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಎಲ್ಲರೂ ಆಚರಿಸ್ತಾ ಇದ್ದೇವೆ.
ನಮ್ಮ ಊರಿನಲ್ಲಿ ಶಾಂತಿ ಸಮಾಧಾನ ನಮಗೆ ಮುಖ್ಯವಾಗಿ ಬೇಕಂತ ನಾವು ದೇವರ ಹತ್ರ ಬೇಡಿಕೊಳ್ಳುತ್ತೇವೆ. ಇಲ್ಲಿ ಸೇರಿದವರೆಲ್ಲರೂ ಒಂದೇ ಮಾತಿನಲ್ಲಿ ಹೇಳುವುದೇನೆಂದರೆ, ನಮ್ಮ ಪ್ರೀತಿ ವಿಶ್ವಾಸ, ನಾವು ಜನರಲ್ಲಿ ಪ್ರೀತಿ ವಿಶ್ವಾಸ ಕೊಂಡು ಇರಬೇಕು ಮತ್ತು ಒಳ್ಳೆಯ ಮಾತಿನಲ್ಲಿ ನಾವು ಒಳ್ಳೆಯದನ್ನೇ ಆಪಿಸಬೇಕಂತ ಕೇಳಿ ನಾನು ಎರಡು ಮಾತನ್ನು.
ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು, ಮೂಡಾ ಅಧ್ಯಕ್ಷರು ಸದಾಶಿವ ಉಳ್ಳಾಲ್, ಪ್ರಮುಖರು ಹರ್ಷರಾಜ್ ಮುದ್ಯಾ, ರಾಮದಾಸ್ ಮಾಸ್ಟರ್, ಪುರುಷೋತ್ತಮ್ ಶೆಟ್ಟಿ ಪಿಲಾರ್, ಎ.ಕೆ. ರೆಹಮಾನ್ ಕೋಡಿಜಾಲ್, ಶೌಕತ್ ಅಲಿ, ರಿಯಾದ್ ಮುಕ್ಕಚ್ಚೇರಿ, ತನ್ಜಿಲ್ ಅಲೇಕಡ, ರಾಘವ್ ಪೂಜಾರಿ, ಪ್ರೇಮ, ರಜಿಯಾ, ಆಯಿಷಾ, ಮೆಹನಾಜ್, ನುಸ್ರತ್ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.